Hi hello friends, welcome to my channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನನ್ನ ವಿಡಿಯೋದಲ್ಲಿ ಒಂದು ಸೊ ಆರೋಗ್ಯಕರವಾದ ಸೊ ಸಾಂಬಾರು ಮಾಡೋದನ್ನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಬನ್ನಿ ಹಾಗಾದರೆ ನೋಡ್ಕೊಂಬರೋಣ. ಸೊ ನಾನು ಈಗ ತೋರಿಸ್ತಾ ಇರೋ ವಿಡಿಯೋದಲ್ಲಿ ಸೊ ಹುಳ್ಳಿಕಾಳನ್ನ ಫಸ್ಟು ನಾನು ಹುರ್ಕೊಳ್ತಾ ಇದ್ದೀನಿ. ಹುಳ್ಳಿಕಾಳು ಮತ್ತು ಮೊಸರು ಹಾಕ್ಬಿಟ್ಟು ಮಾಡುವಂತಹ ಇದು ಸಾಂಬಾರು ತುಂಬಾ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನಿಮಗೇನಾದರೂ ನಿಮ್ಮ ಅಮ್ಮ ಅಥವಾ ಹಳ್ಳೀಲಿ ಯಾರಾದರೂ ಇದ್ದರೆ ಅವ್ರಿಗೆ ಗೊತ್ತಿರುತ್ತೆ, ಹುಳ್ಳಿಕಾಳು ಸಪ್ಪನೆ ಸಾರಾಗಿರ್ಬೋದು, ಹುಳ್ಳಿಕಾಳು ಮೊಸರು ಸಾರಾಗಿರ್ಬೋದು, ತುಂಬಾ ಟೇಸ್ಟಿಯಾಗಿ ಬರುವಂತಹ ಸಾಂಬಾರುಗಳು ಅಂತಲೇ ಹೇಳ್ಬೋದು. ಅತಿಯಾಗಿ ಮೇಯ್ನು ಏನು ಇಂಗ್ರೀಡಿಯೆಂಟ್ಸ್ ಅಂದರೆ ಮೊಸರು. ಮೊಸರಲ್ಲಿ ತಿನ್ನುವಂತಹ ಅಂದರೆ ಮೊಸರು ತಿನ್ನುವಂಥವ್ರು ತುಂಬಾ ಟೇಸ್ಟಿಯಾಗಿ ಮಾಡ್ಕೊಳ್ತಾರೆ. ಯಾಕಂದರೆ ಮೊಸರು ಸಾರು ಯಾರು ಮೊಸ್ ಮೊಸರನ್ನ ಇಷ್ಟಪಡ್ತಾರೋ ಅವ್ರು ಆಲ್ಮೋಸ್ಟ್ ಅವ್ರ ಮನೇಲಿ ಮೊಸರು ಸಾಂಬಾರುಗಳು ಗೊತ್ತೇ ಇರುತ್ತೆ ಅಂತಲೇ ಹೇಳ್ತಾ ಇದ್ದೀನಿ. ನಾನೀಗ ಮೊದಲಿಗೆ ಹುಳ್ಳಿಕಾಳನ್ನ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಆದಷ್ಟು ಇವಾಗ ಏನು ಮಾಡ್ತಾರೆ ಅಂದರೆ, ಆಗ ಹಿಂದಿನ ಕಾಲದಲ್ಲಿ ಚಳಿಗಾಲದಲ್ಲೆಲ್ಲ ಹುಳ್ಳಿಕಾಳನ್ನ ಹುರ್ಕೊಂತ ಹುರ್ಕೊಂಡು ತಿಂತಾಯಿದ್ರು. ಈಗ ಯಾರು ಆ ರೀತಿ ಹುರ್ಕೊಂಡು ತಿನ್ನೋದೇ ಇಲ್ಲ. ಸೊ ಅದೆಲ್ಲ ರೇರ್ ಆಗಿಬಿಟ್ಟಿದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಈಗ ನಾನು ಚೆನ್ನಾಗಿ ಹುಳ್ಳಿಕಾಳನ್ನ ಹುರಿತಾ ಇದ್ದೀನಿ. ಚೆನ್ನಾಗಿ ಕೆಂಪಾಳ ಬರುವ ಥರ ಹುರಿಬೇಕು. ಹುರ್ಕೊಂಡು ಸ್ವಲ್ಪ ಹುಳ್ಳಿಕಾಳನ್ನ ಎತ್ತಿಟ್ಟೆ, ಯಾಕಂದರೆ ಸೊ ಸಂಜೆ ಟೈಮ್ಸ್ ಸ್ನ್ಯಾಕ್ಸ್ಗೇನ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಸ್ವಲ್ಪ ಎತ್ತಿಟ್ಟಿದ್ದೀನಿ. ಸ್ವಲ್ಪ ಪುಡಿ ಉಪ್ಪು ಹಾಕ್ಬಿಟ್ಟು ಹುರ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಒಂದು ಸಲ ಹುಳ್ಳಿಕಾಳಿದ್ರೆ ಹುರಿದ್ಬಿಟ್ಟು ತಿಂದು ನೋಡಿ ಹೆಂಗಿರುತ್ತೆ ಅಂದ್ಬಿಟ್ಟು ನನಗೆ ಹೇಳಿ. ಹುಳ್ಳಿಕಾಳನ್ನ ಚೆನ್ನಾಗಿ ಹುರ್ಕೊಂಡಾದ್ಮೇಲೆ ಸೊ ಯಾವ ರೀತಿ ನಾನು ಮೊಸರು ಸಾಂಬಾರು ಮಾಡೋದು ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತೀನಿ. ಹುಳ್ಳಿಕಾಳನ್ನ ಹಾಕ್ಬಿಟ್ಟು ಮಾಡ್ತಾ ಇರುವಂತಹ ಒಳ್ಳೆಯ ಮೊಸರು ಸಾಂಬಾರು ಅಂತಲೇ ಹೇಳ್ಬೋದು. ಈಗ ನಾನು ರೆಡಿ ಮಾಡ್ಕೊಂಡಿದ್ದೀನಿ, ಬನ್ನಿ. ಇಲ್ಲಿ ಒಂದು ಎರಡು ಸ್ಪೂನ್ ಅಸ್ ಆಗೋಷ್ಟು ಕಡಲೆ, ಯಾಕಂದರೆ ನಾನು ಜಾಸ್ತಿ ತೊಗೊಂಡಿದ್ದೀನಿ ಇಂಗ್ರೀಡಿಯೆಂಟ್ಸು. ಮನೆಯಲ್ಲಿ ಜಾಸ್ತಿ ಜನ ಇದ್ದರೆ ಸ್ವಲ್ಪ ಜಾಸ್ತಿನೇ ತೊಗೊಬೇಕು ಅಂತ ಹೇಳ್ತಾ ಇದ್ದೀನಿ. ಒಂದು ಸಣ್ಣ ಕಪ್ಪಷ್ಟು ತೆಂಗಿನಕಾಯಿ ತುರಿ, ಮತ್ತು ಒಂದು ಏಳು ಎಂಟಷ್ಟು ಬೆಳ್ಳುಳ್ಳಿ, ಮತ್ತು ಒಂದು ಅನ್ ಒಂದು ಹತ್ತು ಕಾಳು ಇದ್ದಾವೆ ಮೆಣಸು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದರಲ್ಲಿ ಖಾರದ ಪುಡಿ ನಾನು ಆ್ಯಡ್ ಮಾಡಿಲ್ಲ. ಸೊ ಖಾರದ ಪುಡಿ ರುಬ್ಬುವಾಗ ಸೊ ಒಂದೂವರೆ ಸ್ಪೂನ್ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ನೀವು ನೋಡ್ಬೋದು ಸ್ಪೂನು ಚಿಕ್ಕದಾಗಿದೆ. ಸೊ ನೀವು ಓ ಏನಪ್ಪ ಇವರು ಒಂದೂವರೆ ಸ್ಪೂನ್ ಖಾರದ ಪುಡಿ ಹಾಕ್ಕೊಂಡ್ರೆ ಹೆಂಗಪ್ಪ ತಿನ್ನೋದ್ರು? ನೀವು ತಿಳ್ಕೊಳ್ಳೋ ಒಂದೇ ಒಂದು ಮುಖ್ಯವಾದ ವಿಷಯ ಅಂದರೆ, ಸಾಂಬಾರು ಮೊಸರು ಸಾಂಬಾರಾಗಿರಲಿ ಹಾಲು ಸಾಂಬಾರಾಗಿರಲಿ, ಸೊ ಅತಿ ಮುಖ್ಯವಾಗಿ ಮೊಸರು ಹುಳಿ ಅಂಶ ಇರುತ್ತೆ. ಅದಕ್ಕೋಸ್ಕರ ನಾವು ಉಪ್ಪು ಮತ್ತು ಖಾರನ ಮುಂದೆ ಮಾಡಬೇಕು. ಮುಂದಾಗಿ ಅಂದರೆ ಒಂದು ಸ್ವಲ್ಪ ಉಪ್ಪು ಜಾಸ್ತಿ ಹಾಕಬೇಕು, ಒಂದು ಸ್ವಲ್ಪ ಖಾರ ಜಾಸ್ತಿ ಹಾಕಿದ್ರೆ ಮೊಸರು ಸಾಂಬಾರು ತುಂಬ ಟೇಸ್ಟಿಯಾಗಿ ಬರುತ್ತೆ. ಇಲ್ಲ ಅಂದರೆ ಬರೀ ಮೊಸರು ಹುಳು ಹುಳಿ ಹುಳು ಹುಳಿ ಆಗೋಗುತ್ತೆ ಸಾರು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಮೊಸರು ಸಾಂಬಾರಾಗಲಿ ಮತ್ತು ಹಾಲು ಸಾಂಬಾರಾಗಲಿ ಸ್ವಲ್ಪ ಏನು ಅಂದರೆ ಖಾರ ಮುಂದಾಗಿರಬೇಕು, ಉಪ್ಪು ಮುಂದಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಮಾಡಿ ನೋಡಿ ಹೆಂಗಿರುತ್ತೆ ಅಂದ್ಬಿಟ್ಟು ಸೊ ನನಗೆ ಕಮೆಂಟ್ಸ್ ಮಾಡಿ. ಹಾಗೆ ಈಗ ನಾನು ಖಾರಕ್ಕೆಲ್ಲ ರೆಡಿ ಮಾಡಿದ್ದಾಯಿತು. ರೆಡಿ ಮಾಡಿ ಎಲ್ಲ ರುಬ್ಕೊಂಡೆ. ಈಗ ಇದ್ರ ಮೇನ್ ಇಂಗ್ರೀಡಿಯೆಂಟ್ಸ್ ಏನಪ್ಪ ಅಂದರೆ ಮೊಸರು. ಮೊಸರನ್ನು ನಾನು ಹೆಪ್ಪಾಕಿ ಬಿಟ್ಟಿದ್ದೀನಿ. ಬೆಳಗ್ಗೆ ಇನ್ನೂ ಸ್ವಲ್ಪ ಹಾಲಿತ್ತು, ಅದನ್ನು ಸಹ ಅದರೊಳಗೆ ಹಾಕಿಬಿಟ್ಟಿದ್ದೀನಿ. ಏಕೆಂದರೆ ಜಾಸ್ತಿ ಹುಳಿ ಇರುವಂಥ ಮೊಸರಲ್ಲಿ ಮಾಡಿದ್ರಂತೂ ಸ್ವಲ್ಪ ತಿನ್ನೋಕ್ಕೆ ಕಷ್ಟನೇ. ಬೆಳಗ್ಗೆ ಹಾಕ್ಬಿಟ್ಟು ಮಾಡಿದ್ರಂತೂ ತುಂಬಾ ಟೇಸ್ಟಿಯಾಗುತ್ತೆ. ನಿಮಗೇನಾದರೂ ಜಾಸ್ತಿ ಹುಳಿ ಆಗಿಬಿಡುತ್ತೆ ಅಂದರೆ ನೀವೇನು ಮಾಡಬೇಕು, ಹೆಪ್ಪು ಹಾಕ್ಬಿಟ್ಟು ಫ್ರಿಡ್ಜಲ್ಲಿ ಇಟ್ಟರೆ ಎತ್ಕೊಂಡಾದ್ಮೇಲೆ ಫ್ರಿಡ್ಜಿಗೆ ಇಡಬೇಕು. ಮುಂಚೆನೇ ಫ್ರಿಡ್ಜಲ್ಲಿ ಇಟ್ಬಿಟ್ರೆ ಅದು ಮೊಸರು ಎತ್ಕೊಳ್ಳಲ್ಲ. ಅದಕ್ಕೋಸ್ಕರ ಮೊಸರು ಎತ್ಕೊಂಡಾದ್ಮೇಲೆ ಅಂದರೆ ಮೊಸರಾದ್ಮೇಲೆ ಹಾಲು ಮೊಸರಾದ್ಮೇಲೆ ಅದು ತಕ್ಷಣ ನಾವು ಫ್ರಿಡ್ಜಲ್ಲಿ ಇಟ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಮೊಸರು ಅತಿಯಾದ ಹುಳಿ ಇರಲ್ಲ, ತುಂಬ ಚೆ ಚೆನ್ನಾಗಿರುತ್ತೆ ಅಂತಲೇ ಹೇಳ್ತೀನಿ. ಈಗ ಇವೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಖಾರಕ್ಕೆ ಈಗ ನಾನು ಫುಲ್ಲು ಗ್ರೈಂಡ್ ಮಾಡಿಕೊಂಡು ಸೊ ಅನಂತರ ನಾನು ಯಾವ ರೀತಿ ಮೊಸರು ಸಾಂಬಾರು ಮಾಡೋದನ್ನ ನಿಮಗೆ ತೋರಿಸ್ತೀನಿ. ಏನೂ ಇಲ್ಲ, ಸಿಂಪಲಾಗಿ ಒಂದೇ ಪುಟಾಣಿ ಒಗ್ಗರಣೆ ಅಷ್ಟೇ. ಒಂದೇ ಒಂದು ಸಣ್ಣ ಈರುಳ್ಳಿನ ಸ್ವಲ್ಪ ಸಾಸಿವೆ ಹಾಕ್ಬಿಟ್ಟು ಚಿಟ್ಲದಾದ್ಮೇಲೆ ಸ್ವಲ್ಪ ಎಣ್ಣೆ ಬಿಟ್ಟು ಒಂದೇ ಒಂದು ಸ್ವಲ್ಪ ಈರುಳ್ಳಿ ಹಾಕ್ಬಿಟ್ಟು ಒಗ್ಗರಣೆ ಮಾಡ್ಕೊಬೇಕು. ಮೇಯ್ನ್ ಏನಪ್ಪ ಅಂದರೆ ಮೊಸರು ಒಡವಡ್ಕಿರುತ್ತೆ, ಮೊಸರು ತುಂಬ ಗಟ್ಟಿ ಇರುತ್ತೆ. ಅದಕ್ಕೋಸ್ಕರ ಹಂಗೆ ನಾವು ಅಪ್ಲೈ ಮಾಡೋದ್ರಿಂದ ಮೊಸರು ಸಾಂಬಾರು ಒಂಥರ ಗೆಡ್ಡೆ ಗೆಡ್ಡೆ ಕೆನೆ ಕೆನೆ ಟೈಪ್ ಸಿಗುತ್ತೆ. ಅದಕ್ಕೋಸ್ಕರ ಏನು ಮಾಡಬೇಕು ಅಂದರೆ ಈ ಥರ ಒಂದು ಬಾಟ್ಲು ತೊಗೊಂಡು ಮೊಸರನ್ನೆಲ್ಲ ಅದರೊಳಗೆ ಹಾಕಬೇಕು. ಹಾಕ್ಬಿಟ್ಟು ಚೆನ್ನಾಗಿ ಕುಲುಕಿಸ್ಬೇಕು. ಕುಲುಕಿಸಾದ್ಮೇಲೆ ಮೊಸರೇನಾಗಿ ಮೊಸರು ಮಜ್ಜಿಗೆ ರೀತಿ ಕನ್ವರ್ಟ್ ಆಗುತ್ತೆ. ಆ ಒಡಕು ಒಡಕು ಮತ್ತು ಆ ಥರ ಎಲ್ಲ ಇರುತ್ತೆಲ್ಲ ಕೆನೆ ಥರ ಅದೆಲ್ಲ ಒಡ್ಕೊಂಡು ಸೊ ತುಂಬ ಹಾಲು ರೀತಿಯಲ್ಲಿ ಮೊಸರು ಕನ್ವರ್ಟ್ ಆಗುತ್ತೆ. ಆಗ ಸಾಂಬಾರು ತುಂಬ ಚೆನ್ನಾಗಿರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಾನು ಹುರುಳಿಕಾಳು ಹುರಿದಿದ್ದೀನಿ ನೋಡಿ, ಯಾವ ಥರ ಹುರಿದಿದ್ದೀನಿ ಅಂದ್ಬಿಟ್ಟು ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ರೀತಿ ಹುರ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸ್ಮೆಲ್ಲೆಲ್ಲ ಹೋಗಬೇಕು, ಹಸಿ ಸ್ಮೆಲ್ಲೆಲ್ಲ ಹೋಗೋ ರೀತಿ ಹುರ್ಕೊಬೇಕು. ಈ ರೀತಿ ಕಾಳಾಗಬೇಕು. ಯಾವ ಥರ ಆಗಿದೆ ನೋಡಿ, ಕೆಂಪಾಳ ಅಂತೇಳಿ ಕರಿತೀವಿ. ಈ ರೀತಿ ಕೆಂಪಾಳ ಹುರ್ಕೊಂಡಾದ್ಮೇಲೆ ಈಗ ನಾನು ಸಣ್ಣ ಒಗ್ಗರಣೆ ಮುಗೀತು. ಮುಗ್ದಾದ್ಮೇಲೆ ಈ ರೀತಿ ಆ ಒಗ್ಗರಣೆ ಖಾರ ಇರುತ್ತಲ್ಲ, ರುಬ್ಬಿದಂಥ ಮಿಶ್ರಣವನ್ನು ಆ ಒಗ್ಗರಣೆಗೆ ಹಾಕ್ಬಿಟ್ಟು ಒಂದು ಹತ್ತು ನಿಮಿಷ ಕುದಿ ಬರೋವರೆಗೂ ಕುದಿಸ್ಬೇಕು. ಆ ಒಗ್ಗರಣೆಗೆ ನಾವು ಉಪ್ಪು ಅವಾಗೆ ಅಪ್ಲೈ ಮಾಡಿಬಿಡ್ಬೇಕು. ಒಗ್ಗರಣೆಗೆ ಉಪ್ಪು ಹಾಕ್ಬಿಟ್ಟು ಕುದಿಸ್ಬೇಕು. ಒಂದು ಹತ್ತು ನಿಮಿಷ ಚೆನ್ನಾಗಿ ಖಾರ ಮಳ್ಳಿಸ್ಬೇಕು. ಚೆನ್ನಾಗಿ ಮಳ್ಳಿಸ್ಬೇಕು ಅಂದರೆ ಸ್ಮೆಲ್, ಹಸಿ ಸ್ಮೆಲ್ ಹೋಗೋ ತನಕ ಚೆನ್ನಾಗಿ ಖಾರನ ಮಳ್ಳಿಸ್ದಾಗ ಅಲ್ಲಿ ಹಸಿ ಸ್ಮೆಲ್ ಇರಲ್ಲ, ಎಲ್ಲ ಸ್ಮೆಲ್ಲು ಒಂಥರ ಘಮ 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 ಅಂತ ಇರುತ್ತೆ. ಒಂದು ಸಲ ನೀವು ಮಾಡಿ ನೋಡಿ, ತಿಂದು ನೋಡಿ, ಬಿಸೇ ಬಿಸಿ ಮುದ್ದೆ ಮಾಡ್ಕೊಂಡು ತೆಳ್ಳಗೆ ಸೈಡ್ಗೆ ಒಂದು ಎರಡು ಕಾಳು ಹಪ್ಳನ ಕರ್ಕೊಂಬಿಟ್ಟು ತಿಂತಾಯಿದ್ರೆ ಇನ್ನು ತಿನ್ನೋಣ ತಿನ್ನೋ, ಒಂದು ಮುದ್ದೆ ತಿನ್ನೋರು ಎರಡು ಮುದ್ದೆ ತಿಂತೀರ. ಒಂದು ಸಲ ಮಾಡಿ ನೋಡಿ. ಈಗ ಖಾರ ಚೆನ್ನಾಗಿ ಕುದಿಸ್ಬೇಕು. ಖಾರ ಕುದೀತಾ ಇರುವಾಗೇ ಹುಳ್ಳಿಕಾಳು ಹುರಿದಿರ್ತೀವಲ್ಲ, ಆ ಹುಳ್ಳಿಕಾಳನ್ನ ಅದಕ್ಕೆ ಹಾಕಬೇಕು. ಆವಾಗ ಆ ಹುಳ್ಳಿಕಾಳು ಖಾರದ ಜೊತೆ ಸ್ವಲ್ಪ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ, ತುಂಬ ಚೆನ್ನಾಗಿರುತ್ತೆ, ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ನೋಡಿ, ನಾನು ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ. ಸೊ ಒಂದೇ ಈರುಳ್ಳಿ ಹಾಕಿರೋದು, ಚಿಕ್ಕ ಪುಟಾಣಿದು ಈರುಳ್ಳಿ ಹಾಕಿದ್ದೀನಿ, ಒಗ್ಗರಣೆ ಹಾಕಿದ್ದೀನಿ ಅಷ್ಟೇ, ಇನ್ನೇನು ಹಾಕಿಲ್ಲ ನಾನು. ಅತಿಯಾದ ಎಣ್ಣೆ ಅಂತೂ ಯೂಸ್ ಮಾಡಲೇಬೇಡಿ ದಯವಿಟ್ಟು. ಈಗ ಒಗ್ಗರಣೆ ಹಾಕಾದ್ಮೇಲೆ ಆ ಖಾರನ ಸ್ವಲ್ಪ ಒಂದು ಇಪ್ಪತ್ತು ನಿಮಿಷ ಬಿಟ್ಬಿಡ್ಬೇಕು. ಒಗ್ಗರಣೆ ಹಾಕಿರ್ತೀವಲ್ಲ ಅದು ಅದು ಸ್ವಲ್ಪ ತಣ್ಣಗಾಗೋ ತನಕ ನಾವು ಕಾಯಬೇಕು. ಹಿಂದೆಯೇ ನಾವು ಮೊಸರು ಹಾಕ್ಬಾರ್ದು, ಯಾಕಂದರೆ ಮೊಸರು ಒಡ್ಕೊಂಬಿಡುತ್ತೆ. ಸೊ ಬಿಸಿಯಾದ ಖಾರಕ್ಕೆ ಮೊಸರನ್ನ ಯಾವುದೇ ಕಾರಣಕ್ಕೂ ಹಾಕ್ಬಾರ್ದು, ಮೊಸರು ಒಡ್ ಒಡ್ಕೊಂಬಿಡುತ್ತೆ. ಅವಾಗ ಏನು ಮಾಡಬೇಕು, ಒಂದು ಇಪ್ಪತ್ತು ನಿಮಿಷ ಖಾರ ಬಿಟ್ಬಿಡಬೇಕು. ಆ ಒಂದು ಒಗ್ಗರಣೆ ರೆಸಿಪಿ ಅಂದರೆ ಒಗ್ಗರಣೆ ಖಾರ ಸ್ವಲ್ಪ ಆರಿದ ಮೇಲೆ ಮೊಸರನ್ನ ಈ ರೀತಿ ಹಾಕ್ತಾಯಿದ್ದೀನಿ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ಮೊಸರು ಒಗ್ಗರಣೆ ಮಾಡಿದ್ನಲ್ಲ ನೋಡಿ, ಅದು ಖಾರ ಎಲ್ಲ ಹಾಕ್ಬಿಟ್ಟು ಒಗ್ಗರಣೆ ಮಾಡಿದ್ದು ಈ ರೀತಿ ಆಗಿದೆ, ಆರ್ಕೊಂಡಿದೆ. ಒಂದು ಇಪ್ಪತ್ತು ನಿಮಿಷ ಬಿಟ್ಟಿದೆ ನಾನು ಆರಲಿ ಅಂತ, ತಟ್ಟೆ ಮುಚ್ಚಿರಲಿಲ್ಲ. ಆರ್ಕೊಂಡ್ಮೇಲೆ ಈ ರೀತಿ ಆಗುತ್ತೆ. ಅದಕ್ಕೆ ಇವಾಗ ನಾನು ಮೊಸರನ್ನ ಹಾಕ್ತಾಯಿದ್ದೀನಿ. ಮೊಸರು ಹಾಕೋದನ್ನ ನಾನು ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಮೊಸರನ್ನ ಫುಲ್ಲು ಹಾಕ್ಬಾರ್ದು, ನಿಮಗೆ ಎಷ್ಟು ಸಾಂಬಾರು ಬೇಕೋ ಅಷ್ಟು ಹಾಕ್ಕೊಬೇಕು. ಜಾಸ್ತಿ ಮೊಸರು ಹಾಕಿದ್ರೆ ಹುಳಿ ಆಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಎಷ್ಟು ಬೇಕೋ ಅಷ್ಟು ಮೊಸರನ್ನ ಹಾಕ್ಕೊಬೇಕು. ಸೊ ನಾನು ನೋಡ್ತಾ ತೋರಿಸ್ತಾ ಇದ್ದೀನಿ ನೋಡಿ, ಮೊಸರನ್ನ ಹಾಕ್ತಾಯಿದ್ದೀನಿ. ಈಗ ಸ್ವಲ್ಪ ತಿರ್ಗಿಸ್ಬಿಟ್ಟು ಬಾಯಿಗೆ ಬಿಟ್ಕೊಂಡು ನೋಡಬೇಕು ರುಚಿನ. ಯಾಕಂದರೆ ನಾವು ಮತ್ತೆ ಗ್ಯಾಸ್ ಮೇಲೆ ಇಟ್ಟು ಬಿಸಿ ಮಾಡೋ ಅವಶ್ಯಕತೆ ಇರಲ್ಲ, ಮತ್ತೆ ಗ್ಯಾಸ್ ಮೇಲೆ ಇಡಲೇಬಾರ್ದು ಮೊಸರು ಸಾಂಬಾರನ್ನ. ಒಂದು ಸಲ ನಾವು ಖಾರ ಎಲ್ಲ ಚೆನ್ನಾಗಿ ಕುದಿಯಾದ್ಮೇಲೆ ಮೊಸರು ಬಿಟ್ಟು ನಾವು ತಿರುಗಿಸಿದ್ರೆ ಅಷ್ಟೇ ಮುಗೀತು ಸಾಂಬಾರು. ಮತ್ತೆ ನಾವು ಬಿಸಿ ಮಾಡೋದು ಏನೂ ಇಲ್ಲ. ಅಕಸ್ಮಾತ್ ಉಪ್ಪೇನಾದರೂ ವೇರಿಯೇಷನ್ ಆದರೆ ಪುಡಿ ಉಪ್ಪು ಒಂದು ಸ್ವಲ್ಪ ಉದುರಿಸ್ಕೊಬೇಕಷ್ಟೇ. ಈಗ ನಾನು ಬಾಯಿಗೆ ಬಿಟ್ಕೊಂಡು ನೋಡ್ತಾ ಇದ್ದೀನಿ, ಆ ರುಚಿ ಬೊಲೆ ಸೂಪರಾಗೈತೆ ಅಂತಲೇ ಹೇಳ್ಬೋದು. ಸಖತ್ತಾಗೈತೆ ರುಚಿ ಮಾತ್ರ, ಉಪ್ಪು ಖಾರ ಎಲ್ಲ ಕರೆಕ್ಟಾಗೈತೆ. ಇನ್ನು ಏನು ಬೇಡ, ಮೊಸರು ಬೇಕಾದರೆ ಬೇಕಾದ್ರೆ ನೀವು ನೋಡ್ಕೊಬೇಕು, ಮೊಸರು ಬೇಕಾ ಬೇಡವಾ ಅಂತ ನಿಮಗೆ ಗೋ ತಿಳ್ಕೊಬೇಕು. ಅಂದರೆ ಬೇಕಾದರೆ ಹಾಕ್ಕೊಬೇಕು, ಇಲ್ಲಾಂದರೆ ಹಾಕ್ಕೊಳ್ಳೋಕೆ ಹೋಗಬಾರ್ದು. ಇನ್ನು ಸಾರು ರೆಡಿ ಆಯಿತು ಅಂತಲೇ ಹೇಳ್ಬೋದು. ಇನ್ನು ನಾನು ತೋ ನೋಡಿಸ್ತಾ ಇದ್ದೀನಿ. ಇನ್ನು ಪ್ಲೇಟ್ ಮುಚ್ಚಿಬಿಟ್ಟು ಸಾರು ರೆಡಿ ಆಯಿತು. ಇನ್ನು ಮುದ್ದೆ ಮಾಡಬೇಕು. ತುಂಬ ಚೆನ್ನಾಯಿತು. ನಾನು ಜಾಸ್ತಿ ದಿವಸ ಆಗಿತ್ತು ಹುಳ್ಳಿಕಾಳು ಹಾಕ್ಬಿಟ್ಟು ಮಾಡಿದ್ದು. ನನಗೊಂದು ಸ್ವಲ್ಪ ಮೊಸರು ಹಾಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಅನ್ ಅಂದ್ಕೊಂಡೆ. ಇನ್ನೊಂದು ಚೂರು ಒಂದು ಚೌಟಷ್ಟು ಮೊಸರು ಮತ್ತೆ ಹಾಕ್ಕೊಂಡೆ. ಈಗ ತಿರುಗಿಸ್ಬಿಟ್ಟು ಇನ್ನೊಂದು ಸಲ ಬಾಯಿ ನಾಲ್ಗೆ ಮೇಲೆ ಬಿಟ್ಕೊಂಡೆ. ಚೆನ್ನಾಯಿತು, ಚೆನ್ನಾಗಿ ರುಚಿ ಬಂತು ಅಂತಲೇ ಹೇಳ್ಬೋದು. ಇನ್ನು ನಾನು ಸಾಕು ಅಂತ ಹೇಳ್ಬಿಟ್ಟು ನೀವೇನು ಮಾಡಬೇಕು ಅಂದರೆ, ಬೆಳಗ್ಗೆ ಏನಾದರೂ ಮಾಡಿದ್ರೆ ಹುಳಿ ಬರುತ್ತೆ ಸಂಜೆ ಅಷ್ಟರಲ್ಲಿ. ನಾವು ಒಂದು ಟೈಮಿಗೆ ಮಾಡ್ಕೊಬೇಕು, ಸಂಜೆ ಅಥವಾ ಬೆಳಗ್ಗೆ ಟೈಮು ಒಂದು ಟೈಮ್ ಮುದ್ದೆ ಮಾಡ್ಕೊಳ್ಳೋ ಅವಶ್ಯಕತೆ ಇದ್ದಾಗ ಈ ರೀತಿ ಸಾಂಬಾರು ಮಾಡ್ಕೊಬೇಕು. ಇನ್ನು ಮೊಸರು ಸಾಂಬಾರು ರೆಡಿ ಆಯಿತು. ನೋಡ್ಬೋದು, ನಾನು ತೋರಿಸ್ತಾ ಇದ್ದೀನಿ, ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ಹುಳ್ಳಿಕಾಳು ಸ್ವಲ್ಪ ಹುರಿದಿದ್ನೆಲ್ಲ, ಇನ್ನೂ ಸ್ವಲ್ಪ ಹುಳ್ಳಿಕಾಳು ಮಿಕ್ಕಿದ್ದು ಒಂದೆರಡು ಹುಳ್ಳಿಕಾಳನ್ನ ಕೈಗೆ ಎತ್ಕೊಂಡು ಬಾಯಿಗೆ ಹಾಕ್ಕೊಂಡು ಇನ್ನು ಸಾಂಬಾರು ರೆಡಿ ಆಯಿತು. ಇನ್ನು ಬಿಸಿ ಮುದ್ದೆ ಮಾಡೋಕ್ಕೋಸ್ಕರ ರೆಡಿ ಮಾಡಬೇಕು. ಸೊ ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟವಾದರೆ ಸೊ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ, ಸೊ ನನ್ನ ವಿಡಿಯೋಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. Take care, bye.